ನಾಳೆ ಮುಂಜಾನೆ ನಾನು ತಲುಪಿದ ತಕ್ಷಣ ಅವ್ರಿಗೆ ಮಾತನಾಡಿ ನಾಳೆ ಸಾಯಂಕಾಲನೋ ಅಥವಾ ಇವತ್ತು ಫೋನ್ಯಾಗ ಮಾತಾಡಿದ ಅಂದ್ರೆ ನಾಳೆ ಸಾಯಂಕಾಲನೋ ಅಥವಾ ನಾಡ್ದನೋ ನೀವ್ ಯಾರು ಹತ್ತು ಮಂದಿ ಬರ್ರಿ, ನೀವ್ ಯಾರು ಹತ್ತು ಮಂದಿ ಬರ್ರಿ, ಹೇಳಿ ಕೇಳಿ, ನೀವ್ ಯಾರು ಹತ್ತು ಮಂದಿ ಬರ್ರಿ, ಇಲ್ಲ ಇಪ್ಪತ್ತು ಮಂದಿ ಬರ್ರಿ, ನಿಮ್ಮನ್ನ ಮುಖ್ಯಮಂತ್ರಿಗಳನ್ನ
ಏ ಯಾರು ಹೊಂಟಾರೋ ಸುಮ್ಮನೆ ಹೇಳಕ ಹೇಳು ಮಾಡಿ ಕೇಳಕಾಕತ್ತಿಲ್ಲ ಅಂದ್ರು. ಆಗ ಏನ್ ಹೇಳಿದಿನ ಈಗ ಅವ್ರ ಅವರ ಕರ್ತವ್ಯ ಐತೆ ಸರ್ಕಾರದ, ಅವ್ರ ಮುಖ್ಯಮಂತ್ರಿ ಅವ್ರು ಕಳ್ಸ್ಯಾರ, ಅವ್ರು ಬಂದಾರ ಕೇಳ್ರಿ. ಇಲ್ಲಿ ಯಾರು ಹೊಂಟಿಲ್ಲ, ಅವ್ರಿಗೆ ಏನ್ ವಿಷಯ ಕೊಡ್ಬೇಕಾಗೈತಿ ನಾವು ಕೊಟ್ಟಿಲ್ಲ, ಅವ್ರ ಮಾತಾಡಕ ಅವಕಾಶ ಕೊಡ್ರಿ. ಅಲ್ಲೋ ಹೇಳಿಲ್ಲ ನೀವು ಅವ್ರಿಗೆ ಏನ್ರ ಅಂದ್ರೆ ನಮಗ್ ಚಪ್ಪಾಳೆ ಬಿಡ್ದಂಗ ಆಕೈತಿ ಹೇಳಿ ಸಮಾಧಾನ ಇಲ್ಲ. ಸುಮ್ ಕೊಡ್ರಿ ಹೊಂಟಾರ ಅವ್ರು ಹೇಳೈತೆ ಅವ್ರಿಗೆ ಏನ್ ಆಗ್ಬೇಕು ಅಂತ ಹೇಳಿದ್ರು. ಯಾಕಂದ್ರೆ ನಮ್ ಕಾರ್ಖಾನೆಗಳು ಕೂಡ ಚಾಲೂ ಆಗ್ಬೇಕಾಗಿ ಸಾಹೇಬ್ರ, ಕಾರ್ಖಾನೆಗಳು ಕೂಡ ನಮಗ ಚಾಲೂ ಆಗ್ಬೇಕಾಗೈತಿ. ನಾವ್ ಅದ್ರ ಸಂಬಂಧ ನೀವ ಲೇಟ್ ಮಾಡಕ್ ಮಾಡಿಲ್ಲ. ಈಗ ಉಳಿದ ಸೇತುವೆ ಅವ ಇವ ಏನ್ ಗೂಳು ಇವೆಲ್ಲ ವ್ಯವಹಾರದವಲ್ಲ, ನೆಕ್ಸ್ಟ್ ನೋಡೋಣ್ರಿ. ಈ ಕಾರ್ಖಾನೆ ಮಾಲೀಕರ ತಮ್ಮ ಪರಿಹಾರದ ಏ ಭಯ ಮಾಡ್ಬಿಡ್ತಾರೋ. ಈಗ ಕಾರ್ಖಾನೆ ಮಾಲೀಕರದ ಏನ್ ನಮಗ ರೇಟ್ ಫೈನಲ್ ಆಗ್ತೈತಿ, ಇಲ್ಲ ಅವ್ರು ಮೂವತ್ತೆರಡ್ ನೂರು ರೂಪಾಯಿ ಕೊಡ್ತಾರಂದ್ರೆ ನೀವ ಇದಕ್ಕೇನ್ ಭರಿಸ್ತೀರಿ? ನಾನು ಒಂದ್ ಸಾವಿರ ರೂಪಾಯಿ ಬೇಡಿಕೆ ಇಟ್ಟನ, ನಾನು ಅಧಿವೇಶನದಾಗ ಹೋರಾಟ ಮಾಡ್ಬೇಕಂತ ಹೇಳಿ ನಮ್ ಶಶಿಕಾಂತ್ ಗುರೂಜಿ ಅವ್ರು ನಾವು ನಿರ್ಣಯ ಮಾಡಿದ್ದು. ಈಗ ಬೇಡ ಆಯ್ತ. ಈಗಿಲ್ಲ ಸರ್, ನಾನು ನಿಮ್ಗೆ ಏನ್ ಹೇಳ್ತಂದ್ರ ಇವ್ರು ಕನ್ಫ್ಯೂಸ್ ಆಕಾರ ರೈತರು. ನಾವ ಮುಖ್ಯಮಂತ್ರಿ ಅವ್ರ ಕಡೆ ನೀವು ನಿಯೋಗನ ಒಯ್ಯತ್ರಿ, ಇದೆಲ್ಲ ಸರಿ ಐತ್ರಿ, ಈಗೆಲ್ಲ ಪಾಯಿಂಟ್ಗಳನ್ನ ಕೊಟ್ಟಂದ್ರು ಕೊಟ್ಟಿದ್ರಿ. ಈಗ ಟೈಮಿಂಗ್ ಇದಕ್ ಬಾಳ ಲೇಟ್ ಆಕತ್ರಿ. ನಮಗೇನತ್ರಿ, ನೀವು ತಕ್ಷಣ ಈ ಕಾರ್ಖಾನೆ ಅವ್ರದ ಬಗೆಹರಿಸ್ರಿ, ಆ ಇಲ್ಲ ಸರ್ಕಾರದವ್ರು ನೀವು ನಮಗ್ ಹಣ ಕೊಡ್ತಿರೋ ಒಂದು ಪರಿಹಾರನ ಘೋಷಣೆ ಮಾಡ್ರಿಪ್ಪ ಅಂತಂದ್ರ ನಾವ ನಾಳೆ ನೀವ್ ಹೇಳ್ರಿ, ನಾಳೆ ಸಾಯಂಕಾಲ ಒಳಗೆ ಯಾವ್ದು ಲೇಟ್ ಮಾಡ್ಬೇಡ್ರಿ. ನಾಲ್ಕು ಗಂಟೆಗೆ ಮಾತ್ರ ನಾವ್ ಮುಂದಿನ ತಯಾರಿ ಹೆಂಗ ಸ್ಟೇಟ್ಮೆಂಟ್ ಕೊಡ್ಕೋತಿರ್ಬೇಕ್ರಿ. ಮತ್ ನಾವ್ ಲಾಸ್ಟ್ ಆಗ್ಲಿಲ್ಲ ಅಂದ್ರೆ ಏಳು ತಾರೀಕು ನಾಳೆ ನಾಡ್ದ ಸರ್, ನಿಮಗ್ ಹತ್ ಈ ನಾಲ್ಕೈದು ದಿವಸ ಟೈಮಿಂಗ್ ಹೋದ್ರೆ ಆಗೋ ಪರಿಸ್ಥಿತಿ ಇಲ್ಲ. ನೀವು ನಾಳೆ ಎಂತ ಪರಿಸ್ಥಿತಿ ಐತಂದ್ರು ನಾಳೆ ಮಧ್ಯಾಹ್ನ ಒಳಗಾಗಿ ಒಂದ್ ಒಳ್ಳೆ ನಿರ್ಣಯ ಏನ್ರ ಇಲ್ಲ. ಈಗ ಉಳಿದ ವಿಷಯ ಎಲ್ಲ ನಾವು ನೀವು ಕೂತು ಆಮೇಲೆ ಒಂದ್ ಇಪ್ಪತ್ ಮಂದಿ ಮುಖಂಡರು ಕೂಡಿ ನಾವು ಮೀಟಿಂಗ್ ಮಾಡೋಣ ಸರ್, ಅದೇನ್ ತೊಂದ್ರೆ ಇಲ್ಲ, ಅದನ್ನ ಲೇಟ್ ಮಾಡಿ. ಇದು ಕಾರ್ಖಾನೆ ಚಾಲೂ ಆಗ್ತಕ್ಕಂತ ಮಾಲಕರ ವ್ಯವಹಾರ, ಸರ್ಕಾರ ಪರಿಹಾರ ಘೋಷಣೆ ಮಾಡ್ತಕ್ಕಂತ ವ್ಯವಹಾರ ಇಷ್ಟ ರೀ. ಎರಡ್ರಿ ಉಳಿದೇನೆ ಸರ್, ನೀವು ಇನ್ನ ನಾಲ್ಕು ದಿವಸ ಬಿಟ್ಟು ಕಾರ್ಖಾನೆ ಎಲ್ಲ ಚಾಲೂ ಮಾಡಿಸಿ ಸುಭಾಷ್ ಕಾಕ ಇಲ್ಲಿ ಮೊದಲ್ ಸರ್ ವಿಷಯ ಹೇಳೋದನ್ರಿ. ಅದಕ್ಕಾಗಿ ದಯವಿಟ್ಟು ಲೇಟ್ ಮಾಡ್ಬೇಡ್ರಿ, ಅದನ್ನೊಂದು ಸಂದೇಶ ಕೊಡ್ರಿ ಸರ್.
ನಾನು ಲೇಟ್ ಮಾಡೋ ಪ್ರಶ್ನೆ ಇಲ್ಲ. ಅದಕ್ಕ ಒತ್ತಿ ಹೇಳಿದೆ ನಾನು, ದಿವಸ ಎರಡು ದಿವಸ ಅಂತ ಹೇಳಿದ್ರಿ. ಈಗಾಗ್ಲೇ ಸಮಯ ಎಂಟು ಗಂಟೆ ಆಗಕ್ ಬಂದಿದ್ದು, ಏಳು ಗಂಟೆ ಆಗಕ್ ಬಂದದ್ದು, ಎಂಟು ಗಂಟೆ ಆಗಕ್ ಬಂದಿದ್ದು. ಅದಕ್ಕ ನಾಳೆನ ಮೀಟಿಂಗ್ ಮಾಡೋ, ನಾ ಸಾಯಂಕಾಲ ಮೀಟಿಂಗ್ ಮಾಡ್ಸಕ್ ನಾ ತಯಾರಿ.
ನಾಳೆ ಸಾಯಂಕಾಲ ಆರು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮೊದಲನೇ ರೈತರ ಮೀಟಿಂಗ್. ನಂತರ ನೀವು ಅವತ್ತು ಇರ್ಬೇಕಾಗುತ್ತೆ. ಏಳನೇ ತಾರೀಕು ಮುಂಜಾನೆ ಕಾರ್ಖಾನೆಯವ್ರದ್ದು ಮೀಟಿಂಗ್, ಅದರ ಜೊತೆ ಜೊತೆಗೇನೆ ಮತ್ತೆ ಏನು ಅಧಿಕಾರಿಗಳ ಮೀಟಿಂಗ್ ಆಗ್ಬೇಕು. ನಿಮ್ಮ ಜಿಲ್ಲಾಧಿಕಾರಿಗಳ ವರದಿ ಏನು, ನಿಮ್ಮ ಎಸ್ ಪಿ ವರದಿ ಏನು, ಅವೆಲ್ಲಾನು ಪಡೆದುಕೊಂಡು ಏಳನೇ ತಾರೀಕು ಎರಡು ಗಂಟೆಯೊಳಗ ನಿಮಗೆ ಸರ್ಕಾರದ ನಿರ್ಣಯ, ಆದಷ್ಟು ರೈತ ಪರವಾಗಿರ್ತಕ್ಕಂಥ ನಿರ್ಣಯ ಮಾಡೋದಕ್ಕೆ ನಾವು ನಿರ್ಣಯ.
ಏ
ಆರನೇ ತಾರೀಕು ಅಂದ್ರೆ ನಾಳೆ, ಏಳನೇ ತಾರೀಕು ನಾಡಿದ್ದು, ನಾಡಿದ್ದ ಎರಡು ಗಂಟೆ ಒಳಗ ನಿಮಗೇನು ನಿರ್ಣಯ ನಾವು ಸರ್ಕಾರದವರು ಕೊಡೋದಕ್ಕೆ ಸಾಧ್ಯ, ನಾವು ಸರ್ಕಾರದವರು ಹೇಗೆ ರೈತರ ಜೊತೆಗೆ ರೈತರ ಬೆನ್ನ ಹಿಂದೆ ನಿಲ್ಲೋದಕ್ಕೆ ಬರ್ತೇವೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಮ್ಮ ನಿರ್ಣಯವನ್ನ ಕೊಡ್ತೀವಿ. ಅದಕ್ಕೆ ನೀವು ಎಷ್ಟು ಮಂದಿ ಬರ್ತೀರಿ? ಹತ್ತು ಮಂದಿ ಬಂದ್ರೆ ಹತ್ತು ಮಂದಿ, ಇಪ್ಪತ್ತು ಮಂದಿ ಅಂದ್ರೆ ಇಪ್ಪತ್ತು ಮಂದಿ.
ಏ ಎಲ್ಲೆಲ್ಲೋ ಕೇಳತ್ತಾರ.
ನೀವು ಯಾ
ಏ ಯಾರು ಹೊಂಟದಾರೋ ಯಾಕೆ ಕೇಳತ್ರ ಅವ್ರದ ಕರ್ತವ್ಯ ಐತೆ, ಸರ್ಕಾರದ ಕರ್ತವ್ಯ ಅದ. ನೋಡು, ದೊಡ್ಡ ವ್ಯವಹಾರ ನಮ್ಮಂದ್ರ ಮುಖ್ಯಮಂತ್ರಿ ಅವ್ರ ಜೊತೆ ಡಿಸ್ಕಷನ್ ಮಾಡಿ, ಈ ಕಾರ್ಖಾನೆ ವ್ಯವಹಾರ ಬೇರೆ ಐತೆ, ಇದು ಕಾರ್ಖಾನೆ ಅವರ ವ್ಯವಹಾರ, ಮುಖ್ಯಮಂತ್ರಿ ಕೂಡ ಬಗೆಹರಿಸದಂತ ವ್ಯವಹಾರ ಐತದ. ಅದು ನಾವು ತಗೊಂಡು ಎರಡ್ನೂರು ರೂಪಾಯಿ ಮುಖ್ಯಮಂತ್ರಿ ಕೊಡ್ಸಿಲ್ಲ. ನಾವ ಹೋರಾಟ ಮಾಡಿದ್ವು, ರೈತ ದೇವರುಗಳು ನೀವೆಲ್ಲ ಬಂದ್ರಿ, ಜಿಲ್ಲಾಧಿಕಾರಿ ಎಸ್ ಪಿ ಅವ್ರು ಗುದ್ದಾಡ್ಯಾರು, ಅದಕ್ಕೆ ಹೋರಾಟ ಆಗೈತೆ. ಮುಖ್ಯಮಂತ್ರಿ ಅವರು ಬಂದು ರಿಟರ್ನ್ ಮಾಡಿಲ್ಲ. ಕಾರ್ಖಾನೆ ಶುಭ ಯಾರು ಶಿವಾನಂದ ಪಾಟೀಲ್ ಸಾಹೇಬ್ ಕೂಡ ಮಾತಾಡಿಲ್ಲ. ಈಗ ಅವ್ರು ಹೇಳ್ತ ನಾ ಏನ್ ಹೇಳ್ತನು, ಕಾರ್ಖಾನೆ ಅವ್ರು ರೊಕ್ಕ ಕೊಡಿದ್ರೆ ಸರ ತಾವು ಪರಿಹಾರನ್ನ ನಾಳಿಂದ್ರನ ನಮಗ್ ಒಂದ ವಿಷಯ ಸರ, ನಮಗ ನಮ್ ಬೇಡಿಕೆ ಐತ್ರಿ. ಕಾರ್ಖಾನೆ ಅವ್ರು ಮೂರ್ ಸಾವಿರದ ನಾಲ್ಕು ಈ ನಾಲ್ಕುನೂರು ಬಂದಿತ್ತು, ಅವ್ರು ಎರಡ್ನೂರು ಬಂದಿರ್ತಾರ. ಅವ್ರ ಏನ್ ಕಮಿಟ್ಮೆಂಟ್ ಮಾಡ್ತಾರೋ ಅದೇನ್ ನಡ್ದೈತಿ, ಅವ್ರು ಒಟ್ಟ ಕೊಡ್ಲಿಲ್ಲ ಅಂದ್ರೂ ಕೂಡ ನೀವೇ ಕೊಡ್ಬೇಕಾಕತಿ. ಸರಿ, ಒಂದ್ ಟನ್ನಿಗೆ ಸಾವಿರ ರೂಪಾಯಿ ಕೇಳಿದ್ವಿ ನಾವು, ಅದನ್ನ ನೀವು ಸಿ ಎಂ ಅವ್ರ ಜೊತೆ ಮಾಡಿ ಅದನ್ನ ನಾಳೆ ಮಧ್ಯಾಹ್ನ ಸಾಯಂಕಾಲ ಒಳಗಾಗಿ ಅಲ್ಲಿಂದ ನೀವು ಸ್ಟೇಟ್ಮೆಂಟ್ ಕೊಟ್ರು ಕೂಡ ನಮಗದು ಒಪ್ಪಿಗೆ ಇದ್ರೆ ತೊಂದರೆ ಇಲ್ಲ
ಅಲ್ಲ, ನೀವು ನೋಡಿ, ನಿಮ್ಮನ್ನ ಅವ್ರ ಜೊತೆಗೆ ಕೊಂಡಿರ್ತೇನೆ, ನಾನು ಕೊಂಡಿರ್ತೇನೆ, ನಿಮ್ಮ ವಕೀಲರಾಗಿ ಕೊಂಡಿರ್ತೇನೆ. ನೀವು ಏನು ಈ ಸಂದರ್ಭದಲ್ಲಿ ಚರ್ಚೆ ಮಾಡಿದ್ದೀರಿ ಅದನ್ನ ಸಂಪೂರ್ಣವಾಗಿ ಹೇಳ್ತೇನೆ. ಅವ್ರ ಜೊತೆಗೆ ನೀವೇನು ನಿಮ್ಮ ಡಿಮಾಂಡ್ ಇಡೋದೈತಿ, ಬೇಡಿಕೆ ಇಡೋದೈತಿ, ನೀವು ಹೇಳೋದೈತಿ, ಹೇಳ್ತೀರಿ, ಚರ್ಚೆ ಮಾಡ್ತೀವಿ. ನಿಮ್ ಕೂಡ ಚರ್ಚೆ ಮಾಡಿದ್ಮೇಲೆ ಫ್ಯಾಕ್ಟರಿ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಹಿನ್ನೆಲೆಯೊಳಗ ಏನ್ರ ಒಂದು ನಿಮ್ಮ ಪರವಾಗಿರ್ತಕ್ಕಂಥ ನಿರ್ಣಯ ಹೊರಹೊಮ್ಮತದ. ಅದಕ್ಕ ರೈತ ಬಂಧುಗಳಿಗೆ ಇಷ್ಟೇ ಹೇಳ್ತೇನೆ, ತಾವು ಶಾಂತ ರೀತಿಯಿಂದ ಬನ್ನಿ, ಕೂತ್ಕೊಳ್ಳಿ. ಮುಖ್ಯಮಂತ್ರಿಗಳು ನಿಮಗೆ ಏನು ಹೇಳ್ತಾರೆ, ಏನ್ ಕೇಳ್ತಾರೆ, ಸರ್ಕಾರ ಏನ್ ಮಾಡ್ತದ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ನಾವು ಕೊಡ್ತೇವೆ.
ಸರ್.
ನಿಮಗ ಅನುಕೂಲ ಆಗುವುದನ್ನ ಮಾಡೋದಕ್ಕೆ ಸರ್ಕಾರ
ಸರ್ ಈಗ ಏನು ಮಾಡ್ಬೇಡ್ರಿ ಸಾಹೇಬ್ರ. ಪಾಪ ಅವ್ರ ಕರ್ತವ್ಯ ಏನ್ ಮುಖ್ಯಮಂತ್ರಿ ಅವ್ರು ಹೇಳಿ ಕಳ್ಸ್ಯಾರ ಅದ್ರ ಪ್ರಕಾರ ಅವ್ರ ಜವಾಬ್ದಾರಿ ಮಾತಾಡತ್ತಾರ. ನಾನೇನ್ ಹೇಳ್ತೀನಿ ಸರ, ಈಗ ವಿಠಲ್ ಅರಬಾವಿ ಅನ್ನುವಂತವ ಎರಡ್ ಸಾವಿರ ಏ ಮನುಷ್ಯನ ಸರಿ, ಯಾರು ಬಾಯಿ ಮಾಡ್ಬೇಡ್ರಿ. ಈಗ ನಾ ಯಾರು ಹೊಂಟಿಲ್ಲ, ನಾನು ಹೋಗ್ಬೇಕಂದ್ರೆ ನಿಮ್ನೆಲ್ಲ ವಿಶ್ವಾಸ ತಗೊಂಡ ನಮ್ಮ ಎಲ್ಲಾ ಕಬ್ಬು ಬೆಳೆಗಾರ ಸಾವಿರ ಟನ್ ಬೆಳಿತಕ್ಕಂಥವ್ರು ನಾಳೆ ಬೆಳಿಗ್ಗೆ ಮುಂಜಾನೆ ಮತ್ತ್ ಹತ್ತು ಗಂಟೆಕ ಸಾವಿರ ಮಂದಿ ಕೂಡ ಲೀಡರ್ಗಳು ನಿರ್ಣಯ ಮಾಡಿ ಹೋಗುದಪ್ಪ ಅಂದ್ರ ಹೋಗುದ, ಇಲ್ಲ ಅಂದ್ರೆ ನಿಮ್ ಜೋಡಿ ಜಾತ್ರೆ ಚಾಲು ಅಂದ್ರೆ ಚಾಲು, ಯಾರು ಚಿಂತೆ ಮಾಡ್ಬೇಕಾಗಿಲ್ಲ. ಅದಕ್ಕೆ ನಂದೇನ್ ಸರ, ಕಾರ್ಖಾನೆ ಅವರ ನಾವ್ ಮೂವತ್ತೆರಡ್ ನೂರು ರೂಪಾಯಿ ಸಿಕ್ ಕೊಡಾಕ್ ಆಗೋದಿಲ್ಲ, ಕೊಡ್ತಾರೋ ಅದು ವಿಷಯ ಕಟಾಫ್ ಬಂದಿರ್ತೈತಿ. ಡಿ ಸಿ ಅವ್ರು ಹೇಳಿದ ಪ್ರಕಾರ, ಎಸ್ ಪಿ ಅವ್ರು ಹೇಳಿದ ಪ್ರಕಾರ ಪ್ರಕಾರ ನಮಗೊಂದು ರೂಪಾಯಿ ಕೂಡ ಕಾರ್ಖಾನೆ ಅವ್ರು ಕೊಡುದಿಲ್ಲ ಅನ್ನತ್ತೆ ಅವ್ರು ನಮ್ಗೆ ಕ್ಲಿಯರ್ ಆಗಿ ಇಲ್ಲಿವರೆಗೂ ಕೂಡ ಪೊಸಿಷನ್ ಆ ರೀತಿ ಒಳಗೆ ನಮಗೆ ಹೇಳಿದಾರೆ. ನಾನು ಇದು ನಿಮ್ಗೆ ಏನಿದ್ರು ಹಾ ಈಗ ಕಾರ್ಖಾನೆ ಅವ್ರು ಕೊಡ್ಲಿಲ್ಲ ಅಂತ ತಿಳ್ಕೊಳ್ರಿ. ನಾವೇನ್ ಕೇಳತ್ತು, ಒಂದು ಟನ್ ಕಬ್ಬಿ ಗೌರ್ಮೆಂಟ್ ಇಷ್ಟು ಹೋಗೈತಿ. ವಿಠಲ್ ಅರಬಾವಿ ಅವರ ಅದು ಮೂರ್ ದಿವಸ ರಾತ್ರಿ ಆಗಲಿ ಮೂರ್ನೂರ ಐವತ್ತು ರೂಪಾಯಿ ಸರ್ಕಾರ ಕೊಟ್ಟೈತಿ ಅವಾಗ ಅದು. ಈ ಸಲ ನಮಗೊಂದು ಸಾವಿರ ರೂಪಾಯಿ ಬೇಡಿಕೆ ಐತೆ. ನಾವ ನಾವೇನ್ ಹೇಳ್ತು, ಏ ತಡ್ರಿ ತಡ್ರಿಪ್ಪ, ಈಗ ದಯವಿಟ್ಟು ಸರ್ ನಮ್ಮೊಂದ್ ಏನೈತಿ, ನಾನು ನಾನು ಮುಖ್ಯಮಂತ್ರಿ ಅವ್ರ ಮನೆ ಬೆಳಗಾವ್ ಬಂದಿರ, ಬೆಳಗಾವ್ ಮುಖ್ಯಮಂತ್ರಿ ಅವ್ರು ಬಂದಾಗ ನಾನೇನ್ ಹೇಳ್ರಿ, ಮುಖ್ಯಮಂತ್ರಿ ಅವರ ಇವತ್ ನೀವ್ ಹೆಂಗ್ ಗ್ಯಾರಂಟಿಗಳು ಮಾಡಿರ್ಲಿಲ್ಲ, ಈಗ ಎರಡ್ ಸಾವಿರ ಹೆಣ್ಮಕ್ಳಿಗೆ ಮತ್ ಬಸ್ ಫ್ರೀ ಮತ್ತೊಂದೇನೇನೋ ಏ ನಾವ ಕಬ್ಬ ರಕ್ತ ಬೆವರ ಸುರಿಸ್ಬಿಟ್ಟು ನಮದಿಂದ್ರ ಮೂಲದಿಂದ ಸರ್ಕಾರಕ್ಕೆ ಲಾಭ ಐತಿ, ಕೇಂದ್ರ ಸರ್ಕಾರಕ್ಕೆ ಲಾಭ ಐತಿ. ದಯವಿಟ್ಟು ವರ್ಷಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಕಬ್ಬು ಬೆಳೆಗಾರ, ಯಾಕಂದ್ರೆ ನಾಲ್ಕೂವರೆ ಐದು ಸಾವಿರ ರೂಪಾಯಿ ಲೆಕ್ಕ ಪ್ರಕಾರ ಅರವತ್ ಸಾವಿರ ಕೋಟಿ ರೂಪಾಯಿ ಲೆಕ್ಕ ನಮ್ಮವ್ರು ಹೇಳ್ತಾರ. ಅಲ್ಲಿ ಏನಾಯ್ತು ಅದೆಲ್ಲ ತಾವು ತನಿಖೆ ಮಾಡ್ತಾರೆ. ಅದ್ರೊಳಗೆ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ಇಡ್ರಿ ಸಾಹೇಬ್ರ, ಕೈ ಮುಗಿತು ಅಂತೇಳಿ ನಾನು ಸುಮಾರು ಹದಿನೈದು ದಿವಸದಿಂದ ಇಲ್ಲಿ ಬಂದಾಗ ಮುಖ್ಯಮಂತ್ರಿ ಅವರಿಗೆ ಸಾಹೇಬರೆಲ್ಲರೂ ಕೂಡಿ ಇದ್ದಾಗ ನಾ ಅವ್ರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ರೆ ಮುಂದೆ ಈ ಪರಿಸ್ಥಿತಿ ಬರ್ತೈತೆ. ಇದ ವಿಷಯ ಇಟ್ಕೊಂಡ ತಾವು ನಾ ಏನ್ ಹೇಳ್ತೇನ್ರಿ, ಇದು ಒಂದೇ ಡಿಸ್ಕಷನ್ ಕ್ಲಿಯರ್ ಮಾಡ್ರಿ. ಉಳಿದ ಡಿಸ್ಕಷನ್ ಸಂಬಂಧ ಏನೈತ್ರಿ, ಇದ ಇದು ಈ ಕಾರ್ಖಾನೆ ಅವ್ರದಂತೂ ಅದ್ರ ಬದಲು ನೀವು ಜವಾಬ್ದಾರಿ ಪರಿಹಾರ ಘೋಷಣೆ ಮಾಡ್ರ, ಅವ್ರ ಏನೈತಿ ಕಾರ್ಖಾನೆ ಚಾಲೂ ಮಾಡ್ಕೊಂಡು ಏನ್ ತೊಂದ್ರೆ ಇಲ್ಲ. ಯಾಕಂದ್ರ ಅವ್ರು ಕೊಡೋದಿಲ್ಲ ಅಂದ್ಮೇಲೆ ನಾವು ನಾವು ಕಬ್ಬು ಉಳ್ಸ್ಕೊಂಡು ಪರಿಸ್ಥಿತಿ ಇಲ್ಲ, ಅವ್ರು ನೋಡ್ಕೊಳಕ್ ಈ ರೈತರು ರೆಡಿ ಇಲ್ಲ, ನನಗ ಸಂಬಂಧ ಇಲ್ಲ. ಅವರೆಲ್ಲ ತೀರ್ಮಾನ ಮಾಡ್ಯಾರ. ಕಾರ್ಖಾನೆ ಅವ್ರು ಎಷ್ಟು ಮಂಡದಾರು, ನಾಲ್ಕೈದು ವರ್ಷ ಮೋಸ ಮಾಡ್ಯಾರು, ಬರೀ ಎರಡೇ ನೂರು ಕೊಟ್ರು, ಇನ್ನ ಎರಡ್ ನೂರು ಕೊಡ್ಲಿಲ್ಲ ಅನ್ನೋದು ಇವ್ರಿಗೆಲ್ಲ ಗೊತ್ತಾಗ್ಬಿಟ್ಟೈತಿ. ಈಗ ಅದು ಬೇರೆ ವ್ಯವಹಾರ, ಯಾಕಂದ್ರ ಅವ್ರ ಮೋಸ ಮಾಡೋ ಕಂಪನಿ ಅನ್ನೋದು ಪಕ್ಕಾ ಗೊತ್ತಾಗೈತಿ. ಯಾಕಂದ್ರೆ ಮತ್ತೊಂದು ಮತ್ತೊಂದು ಕಾರ್ಖಾನೆ ಕಟ್ಟಕ್ ರೊಕ್ಕ ಇರ್ತೈತಿ. ಈ ಕಬ್ಬು ಬೆಳೆಗಾರಿಗೆ ಇನ್ನು ಎರಡ್ನೂರು ರೂಪಾಯಿ ಎರಡ್ನೂರು ರೂಪಾಯಿ ಎಷ್ಟ್ರಿ ನಮ್ ಬೆಳಗಾವಿ ಜಿಲ್ಲೆಗೆ ಎಷ್ಟ? ಈಗ ಎರಡ್ನೂರು ರೂಪಾಯಿ ಅಂದ್ರೆ ಎಂಟ್ನೂರ ಸಾವಿರ ಕೋಟಿ ರೂಪಾಯಿ ತಿಳ್ಕೊರಿ, ಅದು ಇನ್ನೊಂದ್ ಎಂಟ್ನೂರು ಕೋಟಿ ರೂಪಾಯಿ ಸರ್. ಒಂದು ಟನ್ ಕಬ್ಬು ಕಾಟ ಹೊಡೆದ್ರ ಅವ್ರ ಉತ್ಪಾದನೆ ಎಷ್ಟು ಉಳಿತೈತಿ ಹೇಳ್ತಾರೆ ಕೇಳ್ರಿ. ಒಂದು ಟನ್ ಕಾಟ ಏನೇ ಏ ಅಣ್ಣ, ಏನ್ ಕೇಳತ್ತೆ? ತೆರಿಗೆ ಮಾತಾಡ, ಏನ್ ಮಾತಾಡತ್ತೆ, ಏನ್ ಗೊತ್ತ ನಿನ್ಗ? ಅಲ್ಲೋ ನಾ ಏನ್ ಹೇಳ್ತೀನಿ, ಕಾರ್ಖಾನೆ ರೊಕ್ಕ ಕೊಡೋದು ಸರ್ಕಾರ ಪರಿಹಾರ ಘೋಷಣೆ ಮಾಡಿರುತ್ತೆ ಹೇಳ್ತಾನ. ಒಬ್ಬ ತೆರಿಗೆ ಮಾತಾಡಂಗಿಲ್ಲ. ಇಲ್ಲಿ ನೋಡು, ನಾವ್ ಏಳು ದಿವಸ ಆದ ದೇವ್ರ ನಾವ ನಿದ್ದೆ ಮಾಡಿದೀವಿ. ನಿಮ್ಮ ಸಂಬಂಧ ಒಳ್ಳೇದಾಗಲಿ ಮಲ್ಲಪ್ಪನ ಸಾವಿರಾರು ಜನ ನೀನು ಜೀವ ಒತ್ತೆ ಇಟ್ಟಿದ್ದು. ಇವತ್ತ ಬಂದು ಏನಾರ ತೆಲಿಗೆ ಮಾತಾಡಂಗಿಲ್ಲ ಅಣ್ಣ. ಇದ್ರ ಬದಲು ನಾವು ಜವಾಬ್ದಾರಿ ಹೋಗ್ತದೆ, ಲೀಡರ್ ಮಾಡ್ರಿ, ಶಾಂತಿ ಇರುದ. ಅದಕ್ಕೆ ಸರ ದಯವಿಟ್ಟ ಒಂದು ಟನ್ ಕಬ್ಬ ಕಾಟ ಹೊಡೆದ್ರೆ ತಿಳ್ಕೊರಿ, ಸಕ್ರಿದ ಒಂದ್ ಐದ್ ಸಾವಿರ ರೂಪಾಯಿ, ನಮಗ್ ಕೊಡ್ತಕ್ಕಂತ ಕಾರ್ಖಾನೆ ಬಿಲ್ ಒಂದು ಮೂರುವರೆ ಸಾವಿರ ರೂಪಾಯಿ, ಮತ್ತ ನಿಮಗ್ ಹೋಗ್ತಕ್ಕಂತ ತೆರಿಗೆ ಅಂದ್ರೆ ಸ್ಪ್ರಿಟ್ ತುಡುಗರ್ಲೆ ಅಲ್ಲಿ ಒಂದು ನಾಲ್ಕೂವರೆ ಸಾವಿರ ರೂಪಾಯಿ, ಮತ್ತೆ ಸಿಪ್ಪಿ ಅದೇನ್ ಟ್ಯಾಕ್ಸ್ ಮತ್ತೊಂದೇನೇನು ಎಲ್ಲಾದ್ರೂ ಕೂಡ ಒಂದ್ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಒಂದ್ ಟನ್ ಕಾಟ ಬಡ್ದ್ರ ಉಳ್ಕೊಂಡ್ ಬಿಡ್ತಾರ್ರಿ ಅವ್ರ. ವರ್ಷಕ್ಕ ಹತ್ತು ಸಾವಿರ ಕೃಷಿ ಟನ್ ಇದ್ದ ಒಂದು ಟನ್ ಕಾಟ ಹೊಡ್ಕೋತ ಬಂದಾರ್ರಿ, ಅದ್ರೊಳಗೆ ಸಂಶಯ ಇಲ್ಲ. ಒಂದು ಟನ್ ಕಾಟ ಹೊಡೆದ್ರತ್ತಂದ್ರ ಹತ್ತು ಸಾವಿರ ಕೃಷಿ ದಿವಸ ಐದ್ನೂರು ಟನ್ ಕಾಟ ಹೊಡಿತಾನ್ರಿ. ಐದ್ನೂರು ಟನ್ ಹೊಡೆದ್ರ ದಿವಸ ಏಳು ಏಳು ಎಂಟು ಕೋಟಿ ರೂಪಾಯಿ ರೊಕ್ಕ ಆತ. ಒಂದು ನೂರು ದಿವಸ ನಡೆಸಿದ್ರ ಏಳೆಂಟು ನೂರು ಕೋಟಿ ರೂಪಾಯಿ ರೊಕ್ಕ ಆದ್ರ ಅವ್ರದ. ಅದ್ ಯಾಕೆ ಬೇರೆ ಇದ್ರ ನಾ ಹೇಳಿ ಹುಚ್ಚಿಡಿದ್ ಮಂದಿಗೆ.
ಅಲ್ಲ ಅಲ್ಲ ಪೂಜಾರವ್ರೆ, ಇದನ್ನ ಎಲ್ಲಿ ಮಾತಾಡ್ತೀರಿ? ಇದನ್ನ ಎಲ್ಲಿ ಮಾತಾಡ್ತೀರಿ? ನೀವು ಮಾತಾಡ್ಬೇಕಾದದ್ದು ನೀವು ಮಾತಾಡ್ಬೇಕಾದದ್ದು ವಿಧಾನಸೌಧದೊಳಗ ಕುಂತ್ ಮಾತಾಡ್ಬೇಕು. ನಾವ್ ಇಲ್ಲಿ ಕುಂತ್ ಮಾತಾಡಿದ್ರೆ ಆಗತ್ತೇನು? ಈಗ ಏನ್ ನೀವು ಹೇಳ್ತೀರಿ ಇದು ಸತ್ಯನೇ ಇರ್ಬೋದು, ಅದ್ರಲ್ಲಿ ಏನು ನಂದು ಭಿನ್ನಾಭಿಪ್ರಾಯ ಇಲ್ಲ. ಆದ್ರೆ ನಿಮ್ಮ ಸತ್ಯದ ಅರಿವನ್ನ ಎಲ್ಲೆಲ್ಲಿ ಯಾರ್ಯಾರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅದನ್ನ ಮಾಡಿಕೊಡದೆ ಹೋದ್ರೆ ರೈತರಾಗಿರ್ತಕ್ಕಂಥ ನಾವು ವಿಫಲರಾಗ್ತೀವಿ. ಅದಕ್ಕ ತಾವು ವಿಶೇಷವಾಗಿ ಈ ಸಂಘಟನೆ ಏನ್ ಮಾಡಿದಿರಿ, ಈ ನೋವು ನಿಮ್ಮದೇನಿದೆ, ನಿಮ್ಮ ಪರವಾಗಿರ್ತಕ್ಕಂಥ ನಿಲುವುಗಳೇನವು, ಇವು ಯಾವ ಏ ಇದು ಸರಿ ಇಲ್ರಿ ಅಂತ ನಾವ್ಯಾರು ಸರ್ಕಾರ ಹೇಳೋದು. ಅದಕ್ಕ ನೀವೇನು ಚರ್ಚೆ ಮಾಡ್ತೀರಿ, ನೀವೇನೇನು ಒಂದೊಂದು ಪಾಯಿಂಟ್ ಹೇಳ್ತೀರಿ, ಅದಕ್ಕ ಸಂಪೂರ್ಣವಾಗಿರ್ತಕ್ಕಂಥ ಚರ್ಚೆ ಜೊತೆಗೆ ಆ ಸಭೆಯ ಮೂಲಕ ನಿಮಗ ಪರಿಹಾರ ಸಿಗ್ತದ. ಅದಕ್ಕೆ ಲೇಟ್ ಮಾಡೋ ಪ್ರಶ್ನೆ ಇಲ್ಲ. ನಾಳೆ ಸಾಯಂಕಾಲ ಅಂದ್ರೆ ಸಾಯಂಕಾಲ, ಇಲ್ಲ ನಾಳೆ ಮುಂಜಾನೆ ಅಂದ್ರೆ ಮುಂಜಾನೆ ಏಳನೇ ತಾರೀಕಿಗೆ ನಮ್ಮ ಸರ್ಕಾರದ ನಿರ್ಣಯ ಏನೈತಿ ಅದನ್ನ ನಿಮಗೆ ನಾವು ತಿಳಿಸ್ತೀವಿ.
ಏ ಅಣ್ಣ, ಈಗ ಕೇಳ್ರಿ, ಮುಖ್ಯಮಂತ್ರಿ ಕಡೆ ನಾವ್ ಯಾರು ಒಂಟಿಲ್ಲ, ಗಡಬಡ್ಸಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಶಾಂತ ಇರ್ರಿ. ಅದನ್ನ ಬೆಳಿಗ್ಗೆ ಹೇಳ್ರಿ. ಈಗ ಅವ್ರದ ಪಾಪ ನೋಡ್ರಿ, ಈಗ ಅವ್ರ ಮುಖ್ಯಮಂತ್ರಿ ಅವ್ರಿಗೆ ಇದೆಲ್ಲ ವಿಷಯ ಗೊತ್ತಾಗೈತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಬಂದ್ ಮತ್ ನಾವೆಲ್ಲ ಮನವರಿಕೆ ಮಾಡಿ ಕೊಡ್ತಕ್ಕಂಥ ಚಟುವಟಿಕೆ ಆಗೈತಿ. ಬಹುಶಃ ಟಿವಿ ಮಾಧ್ಯಮ ಈ ದೇವರ ಪ್ರಕಾರ ಅವರೆಲ್ಲ ನೋಡಿದಾರ. ಆದ್ರೂ ಅದು ಇರ್ಲಿ, ವ್ಯವಸ್ಥೆ ಆಟ ದೊಡ್ಡ ಹೊಲಸೈತಿ. ಈಗ ಸಾಹೇಬ್ರ, ನಮ್ದೊಂದು ದಯವಿಟ್ಟು ವಿನಂತಿ, ನೀವ ಕೇಳ್ರಿ, ಏ ಬಾಯ್ ಯಾಕೆ ಮಾಡ್ತೀರಿ ಕೇಳ್ರಿ ಸರ್. ಹಂಡ್ರೆಡ್ ಪರ್ಸೆಂಟ್ ನಮಗ ನೀವು ಪರಿಹಾರನ ಘೋಷಣೆ ಮಾಡ್ಲೇಬೇಕು. ಕಾರ್ಖಾನೆ ಅವ್ರು ಇವತ್ತು ಅವ್ರ ಮೂರ್ ಸಾವಿರದ ಎರಡ್ನೂರ್ ಕೊಡ್ತಾರೋ ಮುನ್ನೂರ್ ಕೊಡ್ತಾರೋ ಕೊಡ್ಲಿ, ನಾಲ್ಕನೂರ್ ಕೊಡ್ತಾರೋ ಕೊಡ್ಲಿ. ಅವ್ರು ಯಾವ ಕಟ್ ಆಫ್ ಡೇಟಿಗೆ ಬಂದರು ಅದ್ ಏನೈತಿ ನಡ್ದೈತಿ, ಅದಕ್ಕೆ ಎಲ್ಲದಕ್ಕೂ ಗಟ್ಟಿಗಿದ್ರು. ತಾವು ಕಾರ್ಖಾನೆ ಅವ್ರು ಏನಾದ್ರು ಬರ್ಸ್ಲಿಲ್ಲ ಅಂತಂದ್ರ ನಾವ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ಕೇಳಿದ್ರು. ತಾವ ಮುಖ್ಯಮಂತ್ರಿ ಅವ್ರ ಜೊತೆ ಚರ್ಚೆ ಮಾಡಿ ಇವತ್ತ ಇಲ್ರಿ ಚರ್ಚೆ ಮಾಡಿಸ್ಲಿ ಟಿವಿ ಮುಖಾಂತರ ಅವ್ರೆಲ್ಲ ನೋಡಿರ್ತಾರ್ರಿ, ಇಡೀ ಲೈವ್ ಐತ್ರಿ ಟಿವಿ ಒಳಗ್ರಿ. ರಾಜ್ಯದ ಮುಖ್ಯಮಂತ್ರಿ ಅವ್ರು ಕೂತಿನ ಎಲ್ಲಾ ಪ್ರಶ್ನೆ ಕೂಡ ನೋಡುವಂತ ಪರಿಸ್ಥಿತಿ ಒಳಗ ಈ ದೇವರುಗಳೆಲ್ಲ ರೆಡಿ ಆಗಿದ್ದೀರಿ, ಇಡೀ ದೇಶಕ್ಕ ರಾಜ್ಯಕ್ಕ ತೋರಿಸುವಂತದ್ ನಡ್ದೈತ್ರಿ. ನಾ ಏನಿದ್ದು ಸರ, ನಮಗೂ ಇಲ್ಲಿ ಹೆಂಗೈತಿ, ನಾವ್ ನಾವ ನೀವ ಸರ್ಕಾರ ಏ ನೀರ್ ಕೊಡ್ರಿ ಸರ್. ಏನಾಗೈತ್ರಿ, ನಾವ ನೀವ ಈಗ ಎರಡು ವರ್ಷದಿಂದ ಬಂದಿರೋ ತಿಳ್ಕೊಡ್ರಿ, ಅವಾಗ ಏನಾರ ಡಿಸ್ಕಷನ್ ಮಾಡ್ಬೋದಾಗಿತ್ತ. ನಾವ ನಿನ್ನೆ ಕಾರ್ಖಾನೆ ಅವ್ರು ಯಾವಾಗ ರೊಕ್ಕ ಕೊಡುದಿಲ್ಲ ಅನ್ನುವಂತ ಸಿಚುವೇಶನ್ ತಿಳಿದಾಗ ನಿನ್ನೆ ನಾಲ್ಕು ಗಂಟೆಕ ನಾವು ನಿರ್ಣಯನ ಸರ್ಕಾರಕ್ಕ ಸಂದೇಶನ ಲಿಖಿತ ರೂಪದಾಗ ಲೆಟರ್ ಮುಖಾಂತರ ತಹಶೀಲ್ದಾರ್ ಮುಖಾಂತರ ಡಿ ಸಿ ಸಾಹೇಬ್ ಹಚ್ಚಿ ನರೇಂದ್ರ ಮೋದಿ ಅವ್ರಿಗೂ ಕಳ್ಸಿದ್ರಿ, ತಮಗೂ ಕಳ್ಸಿದ್ರು. ಇಂಥ ದಿವಸ ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ಐತೆ ಮಾಧ್ಯಮ ಮುಖಾಂತರ ಕೂಡ ನಾವು ಸರ್ಕಾರಕ್ಕೆ ಸಂದೇಶ ಕೊಟ್ಟದ್ದು ಆಗೈತ್ರಿ. ಅದಕ್ಕ ದಯವಿಟ್ಟ ಈ ಜನರದು ಕೂಡ ಈ ಸ್ಥಿತಿಯನ್ನ ನನ್ನ ಕಂಟ್ರೋಲ್ ಇಲ್ರಿ ಇವ್ರು. ಈಗ ಈಗ ವೇದಿಕೆ ಕಂಟ್ರೋಲ್ ಐತಿ ಹೇಳ್ತೇನ್ರಿ, ಆದ್ರೂ ಇವ್ರಿಗೆ ಯಾವ್ದಾರ ಒಂದು ಫೈನಲ್ ಆಗ್ಬೇಕಾಗಿತ್ತು. ಕಾರ್ಖಾನೆ ಅವ್ರ ಜೋಡಿ ಕೊಡಿಸ್ತೀರಿ, ಇದು ಬೇರೆ ವ್ಯವಹಾರ. ಇಲ್ಲಪ್ಪ ಕಾರ್ಖಾನೆ ಅವ್ರು ಕೊಡಂಗಿಲ್ಲ ಅಂದ್ರ ಸರ್ಕಾರ ಏನ್ ಪರಿಹಾರವನ್ನು ಕೊಟ್ಟ ಈ ಕಬ್ಬು ಬೆಳೆಗಾರರ ರಕ್ಷಣೆ ಮಾಡ್ತೇನೆ ಅನ್ನೋದು ಅಂತದ ನಾಳೆ ಮಧ್ಯಾಹ್ನ ಅವರಿಗೆ ದಯವಿಟ್ಟು ನೀವು ತಿಳಿಸ್ರಿ ಅನ್ನುವಂಥದ್ದು ಕೈ ಮುಗಿದು ವಿನಂತಿ.
ನಾ- ನಾಳೆ ನೀವು ಚರ್ಚೆಗೆ ಬರ್ಬೇಕು, ಕೂಡಬೇಕು, ಮಾತನಾಡ್ಬೇಕು. ಚರ್ಚೆಯಿಂದ ಅದ್ರ ಬಗ್ಗೆ ಇರ್ತದೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.